Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. narendra modi ಒಂಥರ ಕುತೂಹಲ ಮನುಷ್ಯ. ಅವಾಗವಾಗ ಅವ್ರು ಏನ್ ಮಾಡ್ತಾರೆ ಅನ್ನೋ ಹಿಂಟ್ ಕೂಡ ಯಾರಿಗೂ ಬಿಟ್ಕೊಡಲ್ಲ. ಅಂಥದ್ದೇ ಒಂದು ವಿಷಯ ಇಲ್ಲಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮೆಲ್ರಿಗೂ ಗೊತ್ತು, ಮುಂಚೆ ಅವ್ರು ತುಂಬ ಆಧ್ಯಾತ್ಮದ ಕಡೆ ಜಾಸ್ತಿ ಮುಖ ಮಾಡ್ತಾರೆ ಅಂತ ಹೇಳಿ. ಅವ್ರು ತುಂಬ ಸ್ಪಿರಿಚುವಲ್ ಪರ್ಸನ್. ಸ್ಪಿರಿಚುಯಾಲಿಟಿ ಅಂದರೆ ಅವ್ರು ತುಂಬ ಹೆಚ್ಚು ಒಲವಿದೆ ಅವರಿಗೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತು. ಹಿಂದೆನೂ ಅವ್ರು CM ಆದಾಗ ಹಿಮಾಲಯಸ್ಗೆಲ್ಲ ಹೋಗಿದ್ರು ಅನ್ನೋ ಸುದ್ದಿ ಎಲ್ಲ ಕೇಳಿ ಬರ್ತಾ ಇತ್ತು. ಅಂಥದ್ದೇ ಒಂದು ಕುತೂಹಲಕಾರಿ ವಿಷಯ ಇವಾಗ ಒಂದು ನಡೀತಾ ಇದೆ. ಏನಂತಂದ್ರೆ, narendra modi ಅವರು ಧ್ಯಾನ ಮಾಡ್ಬೇಕಂತ ಡಿಸೈಡ್ ಮಾಡಿದಾರಂತೆ. ಹೌದು, ಈ ಚುನಾವಣೆ ಇರೋದ್ರಿಂದ narendra modi ಅವರು ಎಲ್ಲ ಕಡೆ ತುಂಬಾ ಬ್ಯುಸಿಯಾಗಿ ಓಡಾಡ್ಕೊಂಡಿದ್ದಾರೆ ಪ್ರಚಾರಕ್ಕೆ ಅಂತ ಹೇಳಿ. ಒಂದಿನ ಕರ್ನಾಟಕದಲ್ಲಿ ಕಾಣಿಸ್ಕೊಂಡ್ರೆ ಇನ್ನೊಂದಿನ ಆಂಧ್ರದಲ್ಲಿ ಕಾಣಿಸ್ಕೊಂತಾರೆ, ಇನ್ನೊಂದಿನ ಮಹಾರಾಷ್ಟ್ರ ಅಲ್ಲಿ ಕಾಣಿಸ್ಕೊತಾರೆ. ಈ ತರ ಕೆಲವೊಂದು ಕೆಲವೊಂದು ಕ್ಷೇತ್ರಗಳಲ್ಲಿ ಅವಾಗ ಅವಾಗ modi ಅವರು ರ್ಯಾಲಿನ ಮಾಡಿ ಅವರ ಪಕ್ಷದ ಪರ ಪ್ರಚಾರ ಮಾಡ್ಕೊಂಡು ಕಾಣಿಸ್ಕೊಂತಾ ಇದ್ದಾರೆ. ಈಗ ಎನಿವೇ ಕೊನೆ ಹಂತದ ಎಲೆಕ್ಷನ್ ಚುನಾವಣೆ ಇರೋದ್ರ ಕಾರಣ 2 ದಿನ ನಾವು ಎಲೆಕ್ಷನ್ ಪ್ರಚಾರಗಳನ್ನ ನಿಲ್ಸ್ಬೇಕಾಗತ್ತೆ. 2 ದಿನಕ್ಕೂ ಮುಂಚೆ ಪ್ರಚಾರಗಳನ್ನ ನಿಲ್ಸ್ಬೇಕಾಗತ್ತೆ. ಈಗ ಎನಿವೇ ಅವ್ರಿಗೆ ಟೈಮ್ ಸಿಕ್ಕಿದೆ ಅವರಿಗೋಸ್ಕರ ಅಂತ ಹೇಳಿ, ಹಾಗಾಗಿ PM narendra modi ಅವರು 30ನೇ ತಾರೀಕು ಧ್ಯಾನ ಮಾಡ್ಬೇಕಂತ ಡಿಸೈಡ್ ಮಾಡಿದಾರಂತೆ. ಎಲ್ಲಿ ಗೊತ್ತಾ? ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡ್ಬೇಕಂತ ಡಿಸೈಡ್ ಮಾಡಿದಾರಂತೆ. ಆ ಪ್ಲೇಸ್ ಕೂಡ ತುಂಬಾ ವಿಶೇಷವಾದದ್ದೇ. 2014 ಎಲೆಕ್ಷನ್ಸ್ ಆದ್ಮೇಲೆ ಅವರು ಶಿವಾಜಿ ಪ್ರಾತಗೃಹ ಅನ್ನೋದ್ರಲ್ಲಿ ಹೋಗಿದ್ರು. 2019ರಲ್ಲಿ ಕೇದಾರ್ನಾಥ್ ಕೇವ್ಗಳಿಗೆ ವಿಸಿಟ್ ಮಾಡಿದ್ರು. ಈಗ 2024ರಲ್ಲಿ ಎಲೆಕ್ಷನ್ಸ್ ಬಿಸಿ ತುಂಬ ಜಾಸ್ತಿನೇ ಇದೆ. ಆ ಪಕ್ಷ ಈ ಪಕ್ಷ ಎಲ್ಲ ಸಿಕ್ಕಾಪಟ್ಟೆ ಟಫ್ ಫೈಟ್ ಕೊಡ್ತಾ ಇದೆ. ಹೀಗಾಗಿ narendra modi ಅವ್ರಿಗೆ ಹೈ ಪ್ರೆಷರ್ ಇದೆ ಅಂತಾನೆ ಹೇಳ್ಬೋದು. ಎನಿವೇ 2 ದಿನ ಬ್ರೇಕ್ ಸಿಗ್ತಿದೆ ಅಂತ ಹೇಳಿ ಇವರು ಈ ಹಿಂದೆ ಸ್ವಾಮಿ ವಿವೇಕಾನಂದ ಅವರು 1892ನೇ ಇಸ್ವಿಯಲ್ಲಿ ಒಂದು ಕೇವ್ನಲ್ಲಿ, ಒಂದು ಗುಹೆಯಲ್ಲಿ ಧ್ಯಾನ ಮಾಡಿದ್ರಂತೆ. ಅದನ್ನ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಅಂತ ಕೂಡ ಕರೀತಾರೆ. ಅಲ್ಲಿಗೆ narendra modi ಅವರು ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ 2 ದಿನಗಳ ಕಾಲ ಧ್ಯಾನ ಮಾಡ್ತಾ ಇದ್ದಾರೆ. ಫಸ್ಟ್ ಅವರು ಪಂಜಾಬಲ್ಲಿ ಒಂದು ಪ್ರಚಾರ, ಒಂದು ರ್ಯಾಲಿನ ಉದ್ದೇಶಿಸಿ ಮಾತನಾಡಿ ಅವ್ರ ಪಕ್ಷದ ಬಗ್ಗೆ. ಎನಿವೆ ಕೊನೆ ಹಂತದ ಎಲೆಕ್ಷನ್ಸ್ ನಡೀತಾ ಇರೋದ್ರಿಂದ ಅಲ್ಲಿಂದ ತಿರುವನಂತಪುರಂ ಏರ್ಪೋರ್ಟಿಗೆ ಬಂದು ಅಲ್ಲಿ ಒಂದು ಬೋಟ್ನ ಮೂಲಕ ಅವರು ಈ ಪ್ರದೇಶಕ್ಕೆ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಅಂತ ಏನ್ ಹೇಳ್ತಾರೆ ಅಲ್ಲಿಗೆ ರೀಚ್ ಆಗಿ ಅಲ್ಲಿ 2 ದಿನಗಳ ಕಾಲ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ನು ಇಲ್ಲದೆ ಯಾರನ್ನೂ ಮೀಟ್ ಮಾಡದೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಮತ್ತೆ ಅಲ್ಲಿಂದ ಆ ಧ್ಯಾನನ ಮುಗಿಸ್ಕೊಂಡು ಮೇ 1ನೇ ತಾರೀಕು ಅಂದ್ರೆ ಶನಿವಾರ ಸಾಯಂಕಾಲ ವಾಪಸ್ ಅವರು ತಿರುವನಂತಪುರಂ ಏರ್ಪೋರ್ಟ್ನಿಂದ ಹೊರಡ್ತಾರೆ ಅನ್ನೋ ಮಾಹಿತಿ ಇದೆ.
ಇನ್ನು ಹೇಗಿದ್ರೂ ಅವರು 1ನೇ ತಾರೀಕು ವಾಪಸ್ ಹೋಗ್ತಾರೆ. ಇನ್ನು 4ನೇ ತಾರೀಕು ರಿಸಲ್ಟ್ಸ್ ಇದೆ ಆ್ಯಂಡ್ 1ನೇ ತಾರೀಕು ಎಲೆಕ್ಷನ್ ಕೊನೆ ಹಂತ ಕೂಡ ಇದೆ. ಸೊ ಇದರಿಂದ ಒಂದು ಸ್ವಲ್ಪ ಬ್ರೇಕ್ ಎಂಥದ್ದೇ ಮನುಷ್ಯನಿಗಾಗ್ಲಿ ಬೇಕಾಗೇ ಆಗತ್ತೆ. PM ಆಗಿರ್ಬೋದು, ಸಾಮಾನ್ಯ ಜನಕ್ಕಾಗಿರ್ಬೋದು, ಆಗಾಗ ಬ್ರೇಕ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಅದೇ ರೀತಿನ ಫಾಲೋ ಮಾಡ್ತಾ ಇದ್ದಾರೆ narendra modi ಅವ್ರು ಕೂಡ ಒಂದು ಬ್ರೇಕ್ನ ಮೂಲಕ. ಇನ್ನು 4th result ಇದೆ. ಆ ಒಂದು ರಿಸಲ್ಟ್ನ ಪ್ರೆಷರ್ನಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನಾದರೂ narendra modi ಅವರು ಹೋಗಿ ಧ್ಯಾನ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.